D C M ನೇತೃತ್ವದಲ್ಲಿ ಬಿಜೆಪಿ ವಿರುದ್ಧವೇ ಕಾಂಗ್ರೆಸ್ ಜನಾಕ್ರೋಶ ಯಾತ್ರೆ ಬೆಂಗಳೂರಿನಲ್ಲಿ ಮಾಡ್ತಾ ಇದೆ.
ಅದು ನೋಡಿ, ಜನಾಕ್ರೋಶ ಅವರು ಯಾವ್ದಕ್ಕೆ ಮಾಡಬೇಕು ಅಂದರೆ ಇವ್ರ ಕಾಂಟ್ರಾಕ್ಟರ್ಗಳೆಲ್ಲ ನೋಟಿಸ್ ಕೊಟ್ಟವರಲ್ಲ, ಅದಕ್ಕೆ ಅವರು ಸಭೆ ಮಾಡಬೇಕಾಯಿತು. ಹದಿನೇಳನೇ ತಾರೀಕು ಅವ್ರ ಸಭೆ. ಕಾಂಟ್ರಾಕ್ಟರ್ ಅಸೋಸಿಯೇಷನ್ ಅವರು ಇದುವರೆಗೂ ಮೂರು ಬಾರಿ ಇಲಾಖೆಗಳೇ ಕೊಟ್ಬಿಟ್ಟಿದ್ದಾರೆ. P W D, urban development, ಮುಖ್ಯಮಂತ್ರಿಗಳ ಖಾತೆ ಎಲ್ಲ ಯಾವ್ಯಾವ ಖಾತೆಯಲ್ಲಿ ಲೂಟಿ ನಡೀತಾ ಇದೆ. ಇವತ್ತು ಏನು ಸೀನಿಯಾರಿಟಿ ಇದೆ, ಆ ಸೀನಿಯಾರಿಟಿ ಕ್ಯೂ ಬಿಟ್ಟು ಮುಂದೆ ಬಂದರೆ ಅವ್ರಿಗೆ ಅಲ್ಲೇ ಸ್ಪಾಟಲ್ಲಿ ಟಕ ಟಕ್ ಅಂತ ಹತ್ತು ಪರ್ಸೆಂಟ್ ಎಕ್ಸ್ಟ್ರಾ ಕೊಟ್ಬಿಟ್ರೆ ಅವ್ರಿಗೆ ಬಿಲ್ಲು ಸ್ಯಾಂಕ್ಷನ್ ಆಗುತ್ತೆ. ಅಂದರೆ ಭ್ರಷ್ಟಾಚಾರ ಪೂರ್ತಿ ಮಂತ್ರಿಯಿಂದ ಹಿಡಿದು ಅವರ ಕುಟುಂಬದವರೆಲ್ಲ ಇವಾಗ ನೋಡ್ತಾ ಇದ್ದೀರಿ, ಪ ಪತ್ರಿಕೆಗಳಲ್ಲಿ, ಮಾಧ್ಯಮದಲ್ಲಿ ಅಬಕಾರಿ ಇಲಾಖೆದು ಬರ್ತಾ ಇದೆ, ಅವರ ಮಗನೇ ಲೂಟಿ ಮಾಡ್ತಾ ಇರೋದು, ಅವ್ರು ಹೇಳಿದ್ರೆ ಕೊಡ್ತೀರಿ ನಿಮಗೆ ಲೈಸೆನ್ಸ್ ಅನ್ನೋದು, ಇವೆಲ್ಲ ನೋಡ್ತಾ ಇದ್ದೀವಿ. ಇಷ್ಟಾದರೂ ಕೂಡ Siddaramaiah ನವ್ರಿಗೆ
ಕಂಗ್ರ್ಯಾಚುಲೇಷನ್ಸ್. ಯಾರು ಹುಡುಗ?
ಮದುವೆ ಅಲ್ಲ, business ಸ್ಟಾರ್ಟ್ ಮಾಡ್ತಾ ಇದ್ದೀನಿ.
ಹೌದಾ, ಹೇಗೆ?
Boss Wallah.
Boss Wallah. Be the boss.
ಒಂದು ಗೌರವ ಬೇಕಲ್ಲ. ಮುಖ್ಯಮಂತ್ರಿಗಳಾಗಿ ಇಷ್ಟೆಲ್ಲ ಮಂತ್ರಿಗಳ ಮೇಲೆ ಆಪಾದನೆ ಬರ್ತಾ ಇದೆ, ಅದ್ರ ಬಗ್ಗೆ ಚಕಾರ ಮಾತೇ ಎತ್ತಲ್ಲ. ನಮ್ಮದು ಕ್ಲೀನ್ ಸರ್ಕಾರ ಅಂತದೆ, ಕ್ಲೀನ್ ಅಲ್ಲ, ಪೆನಾಲ್ ಹಾಕಿ ಸತ್ಯ ಅನ್ನೋದನ್ನ ತೊಳೆದ್ಬಿಟ್ಟಿದ್ದಾರೆ. ಸತ್ಯ ಅನ್ನೋದು, ನ್ಯಾಯ ಅನ್ನೋದು ತೊಳೆದ್ಬಿಟ್ಟಿದ್ದಾರೆ. ನಮ್ಮಲ್ಲಿ ಪುಣ್ಯಕೋಟಿ ಕಥೆ ಇದೆ. ನಮ್ಮಲ್ಲಿ ಸತ್ಯವೇ ನಮ್ಮ ತಾಯಿ ತಂದೆ, ಸತ್ಯವೇ ನಮ್ಮ ಬಂಧು ಬಳಗ ಅಂದ್ರೆ, ಈ ಕಾಂಗ್ರೆಸ್ ಅವರು ಕರಪ್ಷನ್ನೇ ನಮ್ಮ ದೇವರು, ಕರಪ್ಷನ್ನೇ ನಮ್ಮ ಬಂಧು ಬಳಗ ಅಂತೇಳಿ ಆ ಸ್ಲೋಗನ್ನೇ ಚೇಂಜ್ ಮಾಡ್ಕೊಂಡ್ಬಿಟ್ಟಿದ್ದಾರೆ. ಅಷ್ಟು ವರ್ಸ್ಟ್. ಕರ್ನಾಟಕದ ಇತಿಹಾಸದಲ್ಲಿ ಅರವತ್ತು ಪರ್ಸೆಂಟ್ ಕಮಿಷನ್ ಪಡೆದಿರುವಂಥ ಏಕೈಕ ಸರ್ಕಾರ Siddaramaiah ನವರ ನೇತೃತ್ವದ ಕಾಂಗ್ರೆಸ್ ಸರ್ಕಾರ. ಈ ದುಡ್ಡೆಲ್ಲ ತಗೊಂಡೋಗಿ Siddaramaiah ನವೆಂಬರಲ್ಲಿ ರಾಜೀನಾಮೆ ಕೊಡಬೇಕಲ್ಲ, ಅದಕ್ಕೆ ಕೊಡ ಕೊಡಬಾರ್ದು ಅಂತೇಳಿ ಈ ದುಡ್ಡೆಲ್ಲ ಕಲೆಕ್ಟ್ ಮಾಡ್ತಾ ಇದ್ದಾರೆ. ಡಿ ಕೆ ಶಿವಕುಮಾರ್ ಕುರ್ಚಿ ಕಿತ್ಕೊಂಡೋಗೋಸ್ಕರ ಅವ್ರ ದುಡ್ಡು ಕಲೆಕ್ಟ್ ಮಾಡಿ ಅವರು ಕೊಡ್ತಾ ಇದ್ದಾರೆ. ಮಂತ್ರಿಗಳು ಏನಾನ ನವೆಂಬರಲ್ಲಿ ಸಿ ಎಂ ಬದಲಾವಣೆ ಆದರೆ ಕರಿಮಣಿ ಮಾಲೀಕ ಯಾರು ಅನ್ನೋದು ನವೆಂಬರಲ್ಲಿ ತೀರ್ಮಾನ ಆಗ್ತದೆ. ಆ ಕರಿಮಣಿ ಮಾಲೀಕ ಯಾರಾಗ್ತಾರೆ ಅನ್ನೋದು ಆ ಸಂದರ್ಭದಲ್ಲಿ ಮಂತ್ರಿ ಆಗಕ್ಕೆ ದುಡ್ಡು ಕೊಡ್ಬೇಕಲ್ಲ ಮುಖ್ಯಮಂತ್ರಿಗಳು, ಅದಕ್ಕೆ ಇವು ಮಂತ್ರಿಗಳೆಲ್ಲ ಎದ್ದು ಬಿದ್ದು ಕಲೆಕ್ಟ್ ಮಾಡ್ತಾ ಇದ್ದಾರೆ. ನೀವು ವಿಧಾನಸೌಧದ ಯಾವುದೇ ಮಂತ್ರಿ ಆಫೀಸ್ಗೆ ಹೋಗಿ, ಅದು ಕಲೆಕ್ಷನ್ ಸೆಂಟರ್. ಮಂತ್ರಿಗಳ ಆಫೀಸೆಲ್ಲ ಕಲೆಕ್ಷನ್ ಸೆಂಟರ್, ಅವ್ರ ಬಂಧುಗಳೆಲ್ಲ ಕಲೆಕ್ಷನ್ ಏಜೆಂಟ್ಗಳು.
ಸಂಪನ್ಮೂಲ ಕ್ರೋಢೀಕರಣ.
ಒಳ್ಳೆ ಸಂಪನ್ಮೂಲ ಇತಿಹಾಸದಲ್ಲಿ ನೋಡಿ, ಅವ್ರಿಗೆ ಐವತ್ತು ಸಾವಿರ ಐವತ್ತೈದು ಸಾವಿರ ಕೋಟಿ ಗ್ಯಾರಂಟಿಗೆ ಬೇಕಾಗಿರೋದು, ಎಂಬತ್ತು ಸಾವಿರ ಕೋಟಿ ಟ್ಯಾಕ್ಸ್ ಹಾಕಿದ್ದಾರೆ. ಇವಾಗ ಹಾಕಿರೋ ಟ್ಯಾಕ್ಸ್ಗಳನ್ನೆಲ್ಲ ಲೆಕ್ಕ ಹಾಕಿದ್ರೆ ಎಂಬತ್ತು ಸಾವಿರ ಕೋಟಿ. ಕಸನೂ ಬಿಡ್ತಾ ಇಲ್ಲ, ಕಸದಿಂದ ರಸ ತೆಗಿತಾ ಇರುವಂತ ಕಳ್ಳರು ಈ ದೇಶದಲ್ಲಿ ಯಾರಾದರೂ ಇದ್ರೆ ಅದು ಕಾಂಗ್ರೆಸ್ ಅವರು. ಕಸದಿಂದ ರಸ ತೆಗಿತಾರೆ, ಯಾರು ಕಂಡುಹಿಡಿದಿರಲಿಲ್ಲ ಅಂತ ಕಳ್ಳರು ಇವತ್ತು ಕರ್ನಾಟಕದಲ್ಲಿದ್ದಾರೆ. ಅಲಿಬಾಬಾ ಮತ್ತು ನಲವತ್ತು ಕಳ್ಳರು ಅಂತ ಇದ್ರು ಕರ್ನಾಟಕದಲ್ಲಿ. ಆ ನಲವತ್ತು ಕಳ್ಳರು ಅಲಿಬಾಬನ್ ಕಾಲ ಅಲ್ಲ, ಕರ್ನಾಟಕದ ಈ ಕಾಂಗ್ರೆಸ್ ಕಾಲದಲ್ಲಿ ಆ ನಲವತ್ತು ಕಳ್ಳರು ಇಲ್ಲಿಗೆ ಬಂದ್ಬಿಟ್ಟವ್ರು, ತಪ್ಪಿಸ್ಕೊಂಡು ಇಲ್ಲಿಗೆ ಬಂದ್ಬಿಟ್ಟಿದ್ದಂಗೆ ಅವರೇ ಅವರೆಲ್ಲ.